ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಕ್ಷಯ ಆಗುವಂಥದ್ದು ಅಂದರೆ ಕಡಿಮೆ ಆಗುವಂಥದ್ದು, ಅಕ್ಷಯ ಆಗುವಂಥದ್ದು ಅಂತಂದರೆ ಹೆಚ್ಚಾಗುವಂಥದ್ದು. ಅಂದರೆ ಅಕ್ಷಯ ಅಂದರೆ ಅಕ್ಷಯ ತೃತೀಯದ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಈ ಒಂದು ಅಕ್ಷಯ ತೃತೀಯವನ್ನು ಮಂಗಳಕರ ದಿನವಾಗಿ ಆಚರಿಸ್ತಾರೆ. ಇದು ಅಂತ್ಯವಿಲ್ಲದ ಸಮೃದ್ಧಿಯ ವೈಶಾಖ ಶುದ್ಧ ತೃತೀಯ ಇದನ್ನು ಸೂಚಿಸ್ತದೆ. ಈ ಅಕ್ಷಯ ತೃತೀಯವನ್ನು ಭಾರತ ಮತ್ತು ನೇಪಾಳದ ಅನೇಕ ಪ್ರದೇಶಗಳಲ್ಲಿ ಹಿಂದೂಗಳು ಮತ್ತು ಜೈನರು ಆಚರಿಸ್ತಾರೆ. ಹೊಸ ಉದ್ಯಮವನ್ನು ಪ್ರಾರಂಭ ಮಾಡುವಂಥವರು ಈ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ದಾನವನ್ನು ನೀಡುವಂಥವರು ಕೂಡ ಈ ದಿನಕ್ಕಾಗಿ ಕಾಯ್ತಾ ಇರ್ತಾರೆ. ಯಾಕಂತ ಕೇಳಿದರೆ, ಈ ದಿನ ದಾನ ಎನ್ನುವಂಥದ್ದನ್ನು ನೀಡಿದರೆ ನಮಗೆ ಸಿಕ್ಕುವಂತಹ ಫಲ ಕೂಡ ಅಕ್ಷಯ ಆಗ್ತದೆ, ಹೆಚ್ಚಾಗ್ತದೆ ಮತ್ತು ಕೊಟ್ಟಂತಹ ದಾನಕ್ಕೂ ಕೂಡ ಅಕ್ಷಯವಾದಂತಹ ಒಂದು ಪ್ರತಿಫಲ ಎನ್ನುವಂಥದ್ದು ಲಭ್ಯ ಆಗ್ತದೆ ಎನ್ನುವಂಥದ್ರಿಂದ ಚಿನ್ನ ಅಥವಾ ಇತರ ಆಸ್ತಿಗಳಂತಹ ಹೂಡಿಕೆಗಳಿಗೆ ಮಂಗಳಕರ ದಿನವೆಂದು ಕೂಡ ಪರಿಗಣಿಸ್ತಾರೆ. ಇನ್ನು ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಅಕ್ಷಯ ತೃತೀಯದ ಮಹತ್ವ ಏನಂತ ನಾವು ತಿಳಿದುಕೊಳ್ತಾ ಹೋಗೋಣ. ಒಂದು, ಭೂರಿಶ್ರವಸ್ಸು ರಾಜನಿಗೆ ಮಹಾವಿಷ್ಣುವು ದರ್ಶನವನ್ನು ಕೊಟ್ಟಂತಹ ದಿವಸ ಅಕ್ಷಯ ತೃತೀಯ. ಎರಡು, ವೇದವ್ಯಾಸರು ಶ್ರೀಮನ್ ಮಹಾಭಾರತವನ್ನು ಬರೆಯಲು ಶುರು ಮಾಡಿದಂತಹ ದಿವಸ. ಮೂರು, ಸಮುದ್ರದಲ್ಲಿ ಅಡಗಿಸಿಟ್ಟ ವೇದಗಳನ್ನು ಮಹಾವಿಷ್ಣುವು ಮತ್ಸ್ಯಾವತಾರವನ್ನು ಧರಿಸಿ ತಂದು ಬ್ರಹ್ಮನಿಗೆ ಹಿಂದಿರುಗಿಸಿದಂತಹ ದಿವಸ. ನಾಲ್ಕು, ಪರಶುರಾಮನ ಅವತಾರವಾದಂತಹ ದಿವಸ. ಐದು, ಕುಚೇಲನಿಂದ ತಂದ ಅವಲಕ್ಕಿಯನ್ನು ಶ್ರೀಕೃಷ್ಣ ಸಂತೋಷದಿಂದ ಸ್ವೀಕರಿಸಿ ಅನುಗ್ರಹಿಸಿದ ದಿನ. ಆರು, ಬಹಳ ಹಿಂದೆ ತಮಿಳುನಾಡಿನ ಕುಂಭಕೋಣಂನ 16 ವಿಷ್ಣು ದೇವಾಲಯಗಳಲ್ಲಿ ಒಟ್ಟಿಗೆ 16 ಗರುಡ ವಾಹನಗಳಲ್ಲಿ ಮಹಾವಿಷ್ಣು ದರ್ಶನವನ್ನು ಕೊಟ್ಟಂತಹ ದಿವಸ. ಇನ್ನು ಏಳು, ಕೃತಯುಗ ಎನ್ನುವಂಥದ್ದು ಪ್ರಾರಂಭವಾದಂತಹ ದಿವಸ. ಇವುಗಳು ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಅಕ್ಷಯ ತೃತೀಯದ ಮಹತ್ವ ಎನ್ನುವಂಥದ್ದಾಗಿದೆ. ಇದೇ ಕಾರಣದಿಂದ ಈ ಅಕ್ಷಯ ತೃತೀಯ ಎನ್ನುವಂಥದ್ದು ಬಹಳ ಮಹತ್ವ ಮತ್ತು ಪ್ರಾಮುಖ್ಯತೆ ಎನ್ನುವಂಥದ್ದನ್ನು ಪಡ್ಕೊಂಡಿದೆ. ಯಾವುದೇ ಕಾರ್ಯಾದಿಗಳನ್ನು ಮಾಡುವಂಥದ್ದೇ ಇದ್ದರೂ ಕೂಡ ಈ ದಿವಸಗಳಲ್ಲಿ ಯಾವುದೇ ಮುಹೂರ್ತಾದಿಗಳನ್ನು ನೋಡತಕ್ಕಂಥ ಅವಶ್ಯಕತೆಗಳಿರೋದಿಲ್ಲ. ಅತ್ಯಂತ ಶುಭಪ್ರದವಾದಂತಹ ದಿವಸ ಎನ್ನುವಂಥದ್ದು ಈ ಅಕ್ಷಯ ತೃತೀಯ ಎನ್ನುವಂಥದ್ದಾಗಿದೆ.
ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.